ಸಲ್ಲಿಸುತ್ತಾ ಹೌದಿಲ್ಲ?
ಸಲ್ಲಿಸುತ್ತಾ. ಹೌದಾ?
ಆರು ಶಾಸ್ತ್ರ, ಹದಿನೆಂಟು ಪುರಾಣ, ನಾಲ್ಕು ವೇದ, ಹೌದಿಲ್ಲ?
ಹೌದಾ? ಹಾ ಹಾ
ನೂರ ಎಂಟು ಉಪನಿಷತ್ತುವನ್ನ ಓದ್ಕೊಂಡವರು ಬಹಳ ಮಂದಿರ.
ಹೌದು. ಬಾವಂಜರ
ಇದು ಹದಿನೆಂಟು ಪುರಾಣ ಒಂದು ಸಮುದ್ರ ಇದ್ದಂಗ.
ಒಟ್ಟ ಒಂದು ಸಮುದ್ರದಾಗ್ರಪ್ಪ.
ಸಮುದ್ರ ನೀರು ಒಂದು ಬಗಸಿ ತೆಗೆದ್ರು ಬಿ ಸಮುದ್ರಕ್ಕೆ ಏನು ಫರಕ್ ಬೀಳಂಗಿಲ್ಲ, ಹೌದಿಲ್ಲ?
ಹಾ ಹಾ ಬೀಳಂಗಿಲ್ಲ. ಹೌದಾ?
ಹೊತ್ತ ಮುಳುಗುತನ ಎರಡು ಮೇಳದವರ ಬಾಳ ತಿಂಡಿಲೆ ಕಾರ್ಯಕ್ರಮ ನಡೆಸ್ಕೊಡ್ತಾರೆ, ಹೌದಲ್ಲ?
ಹೌದಾ? ಹೌದು. ಹಾ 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 ಹೌದು.
ಜಾನಪದ ದಾಟಿಯಲ್ಲಿ, ಹೌದಿಲ್ಲ? ಒಟ್ಟ ಮಾಸ್ತರ್ ಮಾಸ್ತರ್ ತೋಡಿನೂ ಅದು ಚಂದ ಕೊಟ್ಟಾರ,
ಒಟ್ಟು ತೋಡಿ ತೋಡಿ ಹಂಗ ಬಂದ, ಹಾಡು ಹಾಡು ಹಂಗ ಬಂದ, ಕೈಮೇಲ್ದಾರು ಹಂಗ ಬಂದಾರು.
ಹೌದಲ್ಲ? ನಾವೊಂದು ನಿರ್ಣಯ ಇಟ್ಟು ಕೊಟ್ಟಿದ್ನಿ, ಹೌದಲ್ಲ?
ಹೌದಾ?
ಒಟ್ಟ ಗಂಡ ಮಗನ ಹೆಚ್ಚು ಮಾಡಬೇಕು, ಗಂಡನ ಹೆಚ್ಚು ಮಾಡಬೇಕು, ಹೌದಲ್ಲ?
ಹಾ ಹಾ ಹೌದಾ? ಹಾ
ಮಗನನ್ನು ಹೆಚ್ಚು ಮಾಡತ್ತೆ ಹೇಳಿದ್ದೆ ನಾನು, ಅದೇ ರೀತಿ ಹನುಮಂತ ಸರ್ ನಡೆಸಿಕೊಟ್ಟಾರ.
ಹೌದು. ಹಾ ನಡೆಸ್ಕೊಟ್ಟಾರಪ್ಪ.
ಅವ್ರಿಗೂ ಕೂಡ ನಮ್ಮ ಕಮಿಟಿ ಪರವಾಗಿ ಮತ್ತೊಮ್ಮೆ ಮುಗದೊಮ್ಮೆ ನಮಸ್ಕಾರವನ್ನು ಸಲ್ಲಿಸುತ್ತಾ, ಹೌದಲ್ಲ?
ಹೌದು. ಸಲ್ಲಿಸುತ್ತ. ಹಾ
ಇವತ್ತಿನ ದಿವಸ ಮದುವೆ ಕಾರ್ಯಕ್ರಮ ಬಿಟ್ಟು ನಮ್ಮ ಯೂಟ್ಯೂಬ್ ಬಸವಣ್ಣ, ಹೌದಲ್ಲ, ಈ ಕಾರ್ಯಕ್ರಮಕ್ಕೆ ಬರ್ತನ ಅಂತ ಹೇಳ ಅವರಾದ್ರು ಕೂಡ ಬಂದಾರ ಇವತ್ತ.
ಹಾ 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 ಹೇಳಿ ಬಂದಾರಪ್ಪ.
ಅವ್ರಿಗಾದ್ರು ಕೂಡ ನಮ್ಮ ಕಮಿಟಿ ಪರವಾಗಿ ಎರಡು ಎರಡೂ ಮೇಳದ ಪರವಾಗಿ ಮತ್ತೊಮ್ಮೆ ಮುಗದೊಮ್ಮೆ ನಮಸ್ಕಾರವನ್ನು ಸಲ್ಲಿಸಿ,
ಹೌದು. ಹಾ ಹಾ ಸಲ್ಲಿಸುತ್ತ. ಏ ಚೆಕ್ ಹಿಡ್ಕೋರಿ, ಭೋಕ ಚೆಕ್ ಹಿಡ್ಕೋರಿ.
ಗುಣಮುಖಿಯವರು ಹಾಕಿದಂತ ಸವಾಲಕ ನಿಪ್ಪನ್ಯಾಳ್ ಸರ್ ಅವರು ಅಟ್ಟುಕಟ್ಟು ಉತ್ತರ ಕೊಟ್ಟಾರ.
ಸವಾಲ್ಕು ಎಲ್ಲ ಹತ್ತು ಬೆಳಗಾವಿ ಜಿಲ್ಲಾ.
ಹಾ, ಒಂದೇ ಸವಾಲ, ಯಾವನು ಪಾದಗಳಲ್ಲಿ ಯಾವಲ ಭಕ್ತಿ ಇದೆ?
ಹಾ ಹೌದು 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 ಹೌದು
ಪರಮಾತ್ಮನ ಪಾದಗಳಲ್ಲಿ ಯಾವಲು ಭಕ್ತಿ ಇದೆ ಅಂತ ಉತ್ತರ ಸರಿಯಾದ.
ಹೌದು. ಸರಿ ಅದರಪ್ಪ.
ಇದು ಬುಕ್ ನಾರದ ಪುರಾಣ ಪುಟ್ ಪೇಜ್ ಐದ್ನೂರ ಮೂವತ್ತೈದು.
ಹೌದು ಹೌದೌದು.
ಎರಡನೇ ಸವಾಲ, ಯಾವನು ವಾರಣಾಸಿಯನ್ನು ತಲುಪಿಸಿದನು ಸವಾಲ್ ಹಾಕಿದಾರ.
ಏನು? ಹಾ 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 ಹಾ
ಶಿವನು ವಾರಣಾಸಿಯನ್ನು ತಲುಪಿದನು.
ಹೌದು.
ಇದು ಕುರ್ಮ ಪುರಾಣ ಪುಟ್ ಪೇಜ್ ಟೂ ಸಿಕ್ಸ್ ಏಟ್.
ಹಾ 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 ಹಾಕ್ಯಾರಪ್ಪ.
ಯಾವನು ಆ ಕಾರ್ಯದಲ್ಲಿ ಏನಾಗಿದನು ಸವಾಲ್ ಹಾಕಿದಾರ. ಇದು ಬುಕ್ ವಾಮನ ಪುರಾಣ ನಾಲ್ಕುನೂರ ಇಪ್ಪತ್ತೇಳು,
ನಾಲ್ಕುನೂರ ಇಪ್ಪತ್ತೇಳು.
ಹೌದಿಲ್ಲ?
ಹಾ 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 ಹೌದು.
ನಾಲ್ಕನೇ ಸವಾಲ, ಯಾವಳು ಅವನನ್ನು ಏನಾಲಿಸಿದಳು?
ಹಾ ಏನಾಗಿಸಿದಳು?
ಸೀತೆಯು ಅವನನ್ನು ಹಿಂಬಾಲಿಸಿದಳು.
ಹೌದು.
ಇದು ಬುಕ್ ಬ್ರಹ್ಮ ಪುರಾಣ ಮುನ್ನೂರ ಮೂವತ್ತಾರು, ಹೌದಿಲ್ಲ?
ಮೂರು ಮೂವತ್ತಾರು.
ಹಾ, ಐದನೇ ಸವಾಲ, ಯಾವನು ಎಚ್ಚರವಾದಿತ್ತೆಂದೇ ಏನು?
ಹಾ ಹಾ ಯಾವನು? ಹೌದು
ಇದು ರಾಧೆಯು ಎಚ್ಚರವಾದಿತ್ತೆಂದು ಭಯ.
ಹೌದು.
ಇದು ಗುಡುಮುಖಿಯ ಹಾಕಿದಂತ ಐದನೇ ಸವಾಲ, ಗುಡುಮುಖಿಯ ತಪ್ಪು ಮಾಡ್ಯಾರ ಒಂದು ಸವಾಲ.
ಹಾ ಹಾ ತಪ್ಪು ಮಾಡ್ಯಾರನ್ರಿ?
ಪ್ಲಸ್ ಒಂದು, ಇದಕ್ಕೆ ಉತ್ತರ ಕೊಟ್ಟಿರಕ್ಕೆ ಒಂದು,
ಆ ಏನೋ ಬರಿತಾ ಹೋದ ಮಿಸ್ಟೇಕ್ ಆಗಿರ್ಬೇಕಲ್ರಿ.
ಎರಡು ಅಂಕ ನಿಪ್ನಾಗ ಹೊಕ್ಕೈತಿ, ಹೌದಿಲ್ಲ?
ಹಾ ಹಾ ಹೌದಾ?
ಯಾವಳು ಅಸಾಧಾರಣ ಯಾವರಿ?
ಹಾ ಹೌದು.
ರುಕ್ಮಿಣಿಯು ಅಸಾಧಾರಣ ಸುಂದರಿ.
ಹಾ ಹಾ ಹಾ
ಇದು ವಿಷ್ಣು ಪುರಾಣ ಪುಟ್ಪೇಜ್ ಮುನ್ನೂರ ಎಪ್ಪತ್ತೇಳು.
ಮುನ್ನೂರ ಎಪ್ಪತ್ತೇಳು.
ಆರಕ್ಕಾರು ಸವಾಲ್ಕ ಆರಕ್ಕಾರು ಉತ್ತರ ಕೊಟ್ಟಾರ.
ಹಾ ಹಾ ಕೊಟ್ಟಾರಪ್ಪ.
ಈ ಆರು ಪ್ರಶ್ನೆಗೆ ಉತ್ತರಕ್ಕೆ ಆರು ಅಂಕ, ತಪ್ಪು ಹಾಕಿದಕ್ಕೆ ಒಂದ್ ಅಂಕ, ಟೋಟಲ್ ಏಳು ಅಂಕ.
ಹಾ ಒಂದ್ ಅಂತ ಏಳು ಅಂಕ.
ಈ ಐದ್ನೂರು ರೂಪಾಯಿ ಹತ್ತು ಜಯಶಾಲಿ ಆದಂತ ಮ್ಯಾಲ ನಿಪುಣಿ ಮ್ಯಾಲಕ್ಕೆ ಬರ್ತಾರ.
ಹೌದಾ?
ಹೌದು.
ಇನ್ನ ನಿಪುಣರು ಹಾಕಿದಂತ ಸವಾಲ್ಕ ಗುಡುಮಕಿರ ನೇರವಾಗಿ ಮೊಟ್ಟ ಮೊದಲು ಒಂದೇ ಸವಾಲ್ ಕೊಟ್ಟಾರ.
ಹೌದು. ಕೊಟ್ಟಾರ.
ಯಾವ ಕುರಿತು ಈ ವಿವಾದ ಏನಿದನು?
ಹೌದು.
ಪಾರ್ವತಿಯು ಕುರಿತು ಈ ವಿವಾದ ಹೇಳಿದನು.
ಹೌದ್. ಹಾ ಹಾ.
ಇದು ವಾಮನ ಪುರಾಣ ಮುನ್ನೂರ ನಲವತ್ತೈದ.
ಹೌದಾ?
ಸವಾಲು ಹಾಕಿದಂತ ನೇರವಾಗಿ ಬುಕ್ಕ ತಂದು ಕೊಟ್ಟವ್ರು ಯಾರ ಮ್ಯಾಲ ಇದ್ರ ಅದು ಗುಡುಮಕೆರೆ ಮ್ಯಾಲ.
ಹೌದಾ?
ಇದು ಎರಡ್ನೂರ ಒಂದ್ ರೂಪಾಯಿ ಗುಡುಮಕೆರೆ ಮ್ಯಾಲ.
ಆ ಪಾಠ ಸವಾಲ್ ಕೊಟ್ಟಾರ, ಹೋಗ್ತೈತ ಅದು.
ಯಾವ ಹತ್ತು ಏನುಗಳು?
ಹಾ.
ಇದು ಮಚ್ಚ ಪುರಾಣ ಬಾಗ್ಯಾಡ್ ಪುಟ್ಪೇಜ್ ಮುನ್ನೂರ ಹತ್ತೊಂಬತ್ತು.
ಹೌದು.
ಯಾವ ಒಬ್ಬರ ಗೋಪಿ ಎಂದು ಏನೇ ಬೇಡ.
ಹೌದು.
ಈ ಸವಾಲಕ್ಕೆ ಉತ್ತರ ಕೊಟ್ಟಿಲ್ಲ.
ಕೊಟ್ಟಿಲ್ಲ.
ಇನ್ನು ನಾಲ್ಕನೇ ಸವಾಲ.
ಹಾ.
ಕಂದ ಯಾರು ನಾಲ್ಕುನೂರ ಎಂಬತ್ತೊಂಬತ್ತರ ಉತ್ತರ ಕೊಟ್ಟಾರ.
ಕೊಟ್ಟಾರ.
ಯಾವ ನಮಗ ಯಾವ ಗಿರಿ?
ಹೌದು.
ಮೈಕಾನ್ ನಮಗ ಕೌಂಚಗಿರಿ.
ಹಾ.
ಕಂದ ಮೂರು ಮುನ್ನೂರ ಎಪ್ಪತ್ನಾಲ್ಕು.
ಹೌದು.
ಯಾವನ್ನು ಉಪಯಾಸ ಶಿವಲಿಂಗ ಏನಮಯ?
ಹಾ ಹಾ.
ಸೂರ್ಯನು ಉಪಯಾಸ ಶಿವಲಿಂಗ ತಾಮ್ರಮಯ.
ಹೌದು.
ಕಂದ ಒಂದು ಪುಟಪೇಜ್ ಹದಿನೆಂಟು.
ಹದಿನೆಂಟು ಹದಿನೆಂಟು.
ಹಾ, ಇವರು ಐದು ಸವಾಲ್ ಉತ್ತರ ಕೊಟ್ಟಾರ.
ಕೊಟ್ಟಾರ ಕೊಟ್ಟಾರು.
ಎರಡು ಮೇಳದವರು ಸರಿಯಾಗಿ ಆಯ್ಕೆ ಮಾಡಿದಾರ. ಅವರಿಗೆ ಕಮಿಟಿ ಪರವಾಗಿ, ನನ್ನ ಮ್ಯಾಲಿನ ಪರವಾಗಿ, ವೈಯಕ್ತಿಕ ಪರವಾಗಿ ಕೋಟಿ ಕೋಟಿ ಅನಂತ ನಮಸ್ಕಾರವನ್ನು ಸಲ್ಲಿಸುತ್ತಾ ಇನ್ನು ಮಂಗಳಾರತಿ ಮಾಡಕ್ಕೆ ಊರಿನ ಕಡ್ಡಿ ಕಾಯಿ ಏನಾದ್ರು ತಗೊಂಡ್ಬರ್ತಾರೆ.
ಸಲ್ಲಿಸುತ್ತಾ. ಹಾ, ಯಪ್ಪ, ಮಂಗಳಾರತಿ ಮಾಡತ್ ಕೊಡ್ರಿ, ಮಂಗಳಾರತಿ ಮಾಡಕ.
ಅಲ್ಲೇ ಗುಡಿ ಮಾಡೋರು.
ಹಾಂ.